ಅಲ್ಲ, ಇವತ್ತಿಂದ ಪ್ರಚಾರ ಇಲ್ಲ, ಭಾಳ ದಿವಸ ಚಾಲೂ ಮಾಡಿದೆ. ನಾನು ಶುರು ಮತ್ತೆ ಮಾಡಿದೆ ಇಲ್ಲಿ.
ಅಲ್ಲ, ನಿಖಿಲ್ ಕೇತಿ ಅವರು ಬರೀ ಆ್ಯಕ್ಟರ್ಗಳು ಮಾತ್ರ ಓಡಾಡ್ತಾ ಇದ್ದಾರೆ, ಪ್ರೊಡ್ಯೂಸರ್ ಡೈರೆಕ್ಟರ್ ಎಲ್ಲಿ ಅಂತ.
ಅವ್ರು ಏನು ಅಂತಾರ ಅನ್ನೋರು, ನಮ್ಮ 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 ಪ್ರಚಾರ ಮಾಡೋದು, ನಮ್ಮ ನಮ್ಮ ರೈತರವರು, ನಮ್ಮ ನಮ್ಮ ಮೆಂಬರ್ ಅದಾರ, ಎಲ್ಲರಿಗೂ ಹೇಳ್ಕೊತ ಹೊಂಟೀವಿ.
ಸರ್, ಅಭ್ಯರ್ಥಿಗಳನ್ನು ಇವಾಗ ಘೋಷಣೆ ಮಾಡಿದ್ರು?
ಸದ್ಯದಲ್ಲಿ ಘೋಷಣೆ, ಸದ್ಯದಲ್ಲಿ ಘೋಷಣೆ.
ಅಲ್ಲ, ನಿಮಗೆ ಏನು ಅನಿಸ್ತದೆ ಸರ್ ಈಗ ಎಲ್ಲ ಕ್ಷೇತ್ರದಲ್ಲಿ?
ಚೆನ್ನಾಗಿ, ಭಾಳ ಚೆನ್ನಾಗಿದೆ. ಯಾಕಂದ್ರೆ ಇನ್ನೂವರೆಗೆ ಮಾಡಿದ್ ನೋಡ್ರೆ, ಈಗ ಮಾಡಿದ್ ನೋಡ್ರೆ ಡಿಫ್ರೆನ್ಸ್ ಎಲ್ಲ ಜನರಿಗೆ ಕೂಡ ಅರಿವಾಗ್ಯದ. ಏನು ಒಮ್ಮಿಂದ ಮೇಲೆ ಯಾರು ಹೊರಗೆ ಬರೋಕೆ ಸಾಧ್ಯ ಇಲ್ಲ, ಆದ್ರೆ ಹಂಗೆ ಬರ್ತಾರೆ ಸರ್.
ಈಗ ಆಲ್ರೆಡಿ ಈಗ DCC ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಹುಕ್ಕೇರಿ ಕ್ಷೇತ್ರದಾಗ ಭಾಳಷ್ಟು ಗಲಾಟೆ ಗೊಂದಲ ಸೃಷ್ಟಿ ಆಗ್ತದೆ ಕೆಲವೊಂದು.
ಇಲ್ಲ, ಇಲ್ಲಿ ಒಂದೆರಡು ಕಡೆ ಆಗಿರ್ಬೋದು, ಅದೇ ಸ್ವಾಭಾವಿಕ. ಎಲೆಕ್ಷನ್ದಾಗ ಒಂದೆರಡು ಕಡೆ ಆಗೋದು, ಎಲ್ಲ ಕಡೆ ಏನು ಆಗಿಲ್ಲ ತನ್ನ ಕ್ಷೇತ್ರದಲ್ಲಿ ಎಲೆಕ್ಷನ್ ಮೊದಲಿಂದ ಹಾಕೋತ ಇದಾವೆ.
ಹ್ಞೂ
ನಿಮ್ಮಲ್ಲೇ ಫಸ್ಟ್ ಟೈಮ್ ಆಗುತ್ತದೆ ಇಲ್ಲಿ. ಅಂದರೆ ನಿಮ್ಮಲ್ಲೇ ಅಂದರೆ ಹುಕ್ಕೇರಿ ತಾಲೂಕಿನಲ್ಲಿ ಇನ್ನೂವರೆಗೆ ಸೆಟ್ಲ್ಮೆಂಟ್ ಮಾಡಿ ಹಂಗೆ ಮಾಡ್ಕೋತ ಬಂದಾರ.
ಹ್ಞೂ
ಅದು ಈಗ ಸ್ವಲ್ಪ ಇದಾಗಿದೆ ಅಷ್ಟೇ.
ಅದೇ ಆಗಿದೆ.
ಇಲ್ಲ ತನ್ನಲ್ಲ ನಾನು, ಯಾರು ಆಗಿರ್ಬೋದು, ಇಲ್ಲ ಅಂಥದ್ದೇನು ಆಗೋದಿಲ್ಲ.
ಅದರ ಪರಿಣಾಮ ಇದರ ಮೇಲೆ ಏನಾದ್ರು ಬೀಳೋದು ಸರ್ KP ಮೇಲೆ?
ಏನೂ ಪರಿಣಾಮ ಆಗಲ್ಲ, ಅದ್ರ ಪರಿಣಾಮ ಏನೂ ಅಲ್ಲ. ಇದ್ರಲ್ಲಿ ಯಾರು ಎರಡೂ ಕಡೆಯಿಂದ ತಪ್ಪಾಗ್ತದೆ. ಎಲೆಕ್ಷನ್ ಅಂದಲ್ಲಿ ಎರಡೂ ಕಡೆಯಿಂದ ತಪ್ಪಾಗ್ತದೆ, ಅದು ಎಲ್ಲರೂ ಕೂಡ ದುರಸ್ತಿ ಮಾಡ್ಕೊಂಡು ಹೋಗ್ತಾರೆ ಎಲೆಕ್ಷನ್.
ಬಟ್ ಸಹಕಾರ ಕ್ಷೇತ್ರದಿಂದ ಒಂದು ಗ್ರಾಮಗಳು ನಡ್ಕೊಂಡು ದ್ವೇಷದ ವಾತಾವರಣ ಸೃಷ್ಟಿ
ಇಲ್ಲ, ಯಾವಾಗಲೂ ಇದ್ದರೂ ಐತಿಲ್ಲ. ನಿಮ್ಮಲ್ಲಿ ಎಲೆಕ್ಷನ್ ಆಗಿಲ್ಲ ಅನ್ನೋ ನಿಮ್ಗೆ ಅನಿಸಿಲ್ಲ ಅದು.